ಜೋ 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 ಕಂದ ಪರಮಾನಂದ, ಮುದವನು ತಾತಂದ ಒಲವಿನ ಕಂದ, ಜೋ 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 ಕಂದ ಪರಮಾನಂದ, ಮುದವನು ತಾತಂದ ಒಲವಿನ ಕಂದ, ಜೋ ಜೋ. ತಾಯಿ ತಂದೆಯರ ಪ್ರೇಮದ ಅರಗಿಣಿ, ಬಂಧು ಬಾಂಧವರ ಮುದ್ದಿನ ಕಣ್ಮಣಿ, ವಂಶದ ಆಗಸದಿ ಚಲುವಿನ ದಿನಮಾಣಿ, ದಿನ ದಿನಕ್ಕೆ ಬೆಳೆಯೂತ ಆಗು ನೀ ಗುಣಮಣಿ, ಜೋ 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 ಕಂದ ಪರಮಾನಂದ, ಮುದವನು ತಾತಂದ ಒಲವಿನ ಕಂದ, ಜೋ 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 ಜೋ. ಆರೋಗ್ಯ ಆಯುಷ್ಯ ಸಂಪ್ರಾಪ್ತವಾಗಲಿ, ವಿದ್ಯಾಬುದ್ಧಿಗಳು ಎಂದೆಂದೂ ನಿನಗಿರಲಿ, ಸಂಪತ್ತು ಸಂತೋಷ ಸಂತೃಪ್ತಿ ದೊರಕಲಿ, ನೂರು ವರುಷ ಕಾಲ ಬದುಕುವ ದೆಸೆಯಿರಲಿ, ಜೋ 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 ಕಂದ ಪರಮಾನಂದ, ಮುದವನು ತಾತಂದ ಒಲವಿನ ಕಂದ, ಜೋ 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 ಜೋ. ಜಗದೊಡೆಯ ದೇವನ ಕರುಣಿ ಕಾಪಾಡಲಿ, ಗುರು ಹಿರಿಯರೆಲ್ಲರ ಒಲವೇನ ಬಲವಿರಲಿ, ಶರಣರ ಪಥದಲ್ಲಿ ಸಾಗುವ ಛಲವಿರಲಿ, ಗುರು ಬಸವ ತಂದೆಯ ಶ್ರೀರಕ್ಷೆ ನಿನಗಿರಲಿ, ಜೋ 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 ಕಂದ ಪರಮಾನಂದ, ಮುದವನು ತಾತಂದ ಒಲವಿನ ಕಂದ, ಜೋ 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 ಜೋ.